ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಗೆ ಕ್ಷಣಗಣನೆ ಶುರುವಾಗಿದೆ. ಸಾಂಸ್ಕೃತಿಕ ನಗರಿಯಲ್ಲಿ ಮೇಳೈಸಿದ ದಸರಾ ಸಂಭ್ರಮ. ಇನ್ನು ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಗೆ ಕ್ಷಣಗಣನೆ ಶುರುವಾಗಿರುವಂಥದ್ದು. ಸಾಂಸ್ಕೃತಿಕ ನಗರಿಯಲ್ಲಿ ಮೇಳೈಸಿದ ಜಂಬೂ ಸವಾರಿ. ಜಂಬೂ ಸವಾರಿಗೆ ಚಾಲನೆಯನ್ನ ನೀಡಲಿರುವ ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನ ಮಾಡಲಿರುವ ಸಿಎಂ. ಮಧ್ಯಾಹ್ನ 1ರಿಂದ 1:18 ಒಳಗೆ ನಂದಿ ಧ್ವಜಕ್ಕೆ ಪೂಜೆಯನ್ನ ಮಾಡ್ತಾರೆ. ಧನುರ್ ಲಗ್ನದ ಶುಭ ಮುಹೂರ್ತದಲ್ಲಿ ನಂದಿ ಪೂಜೆಗೆ ಪೂಜೆಯನ್ನ ಮಾಡಲಾಗುತ್ತೆ. ಇನ್ನು ನಂದಿ ಧ್ವಜ ಪೂಜೆಯನ್ನ ನೆರವೇರಿಸಿ ಸಿದ್ದರಾಮಯ್ಯ ಚಾಲನೆಯನ್ನ ನೀಡ್ತಾರೆ. ಇನ್ನು ಸಂಜೆ 4:42ಕ್ಕೆ ಜಂಬೂ ಸವಾರಿಗೆ abhimanyu ನೇತೃತ್ವದ ಗಜಪಡೆ ಕೂಡ ಈಗಾಗಲೇ ಸಜ್ಜಾಗಿರುವಂಥದ್ದು. ಇನ್ನು ದಸರಾ ಜಂಬೂ ಸವಾರಿಗೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ. ನಂದಿ ಧ್ವಜ ಪೂಜೆಯನ್ನ ನೆರವೇರಿಸ್ತಾರೆ ಸಿದ್ದರಾಮಯ್ಯನವರು. ಸಂಜೆ 4:42ರಿಂದ 5:06 ಒಳಗೆ ಜಂಬೂ ಸವಾರಿಗೆ ಚಾಲನೆಯನ್ನ ನೀಡಲಾಗುತ್ತೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಆನೆಗಳಿಗೆ ಚಿತ್ತಾರವನ್ನ ಬಿಡಿಸಲಾಗ್ತಾ ಇದೆ. ಕಲಾವಿದರಿಂದ ಆನೆಯ ಸೊಂಡಿಲಿಗೆ, ಕಿವಿಗಳಿಗೆ ಈಗಾಗಲೇ ಅಲಂಕಾರವನ್ನ ಮಾಡ್ತಾ ಇರುವಂತದ್ದು. ಸಾಂಸ್ಕೃತಿಕ ನಗರಿಯಲ್ಲಿ ದಸರಾ ಸಂಭ್ರಮ ಮೇಳೈಸಿದೆ. ಇನ್ನು ಒಂದ್ ಕಡೆ ಮೈಸೂರು ಅಂದ ತಕ್ಷಣ ನೆನಪಾಗೋದೇ ದಸರಾ. ಅದರಲ್ಲೂ ಈ ದಸರಾ ಸಂಭ್ರಮದಲ್ಲಿ ಆನೆಗಳು, ಆ ಬೀದಿಗಳು, ಲೈಟಿಂಗ್ಸ್ ನೋಡೋದೇ ಒಂದ್ ರೀತಿಯಾಗಿ ಚಂದವಾಗಿರುತ್ತೆ. ಈಗಾಗಲೇ ಜಂಬೂ ಸವಾರಿಗೆ ಆನೆಗಳು ಕೂಡ ರೆಡಿಯಾಗಿರುವಂತದ್ದು ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಆನೆಯ ಸೊಂಡಿಲಿನ ಮೇಲೆ ಗಂಡ ಬೇರುಂಡ ಚಿತ್ರವನ್ನ ಕಲಾವಿದರು ಬಿಡಿಸ್ತಾ ಇರುವಂತದ್ದು. ಈಗಾಗಲೇ ಆ ದೇವಿಗೂ ಕೂಡ ಕೇಸರಿ ಬಣ್ಣದ ಸೀರೆಯನ್ನ ಉಟ್ಟು ಕಂಗೊಳಿಸ್ತಾ ಇರುವಂತದ್ದು. ಮೆರವಣಿಗೆಗೆ ಸಜ್ಜಾಗ್ತಾ ಇದ್ದಾಳೆ ದೇವಿಯು ಕೂಡ. ಇನ್ನು ಈಗಾಗಲೇ ಮುಂಜಾನೆಯಿಂದಲೂ ಕೂಡ ಅರಮನೆಯಲ್ಲಿ ಸಿದ್ಧತೆಗಳು ಕೂಡ ಒಂದ್ ರೀತಿಯಾಗಿ ಆರಂಭವಾಗಿರುವಂಥದ್ದು. ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಜಂಬೂ ಸವಾರಿಗೆ ಕ್ಷಣಗಣನೆ ಶುರುವಾಗಿದ್ದು, ಅರಮನೆಯಲ್ಲಿ ಎಲ್ಲ ಸಿದ್ಧತೆಗಳು ಕೂಡ ಒಂದ್ ರೀತಿಯಾಗಿ ಭರದಿಂದ ಸಾಗ್ತಾ ಇದೆ. ವಿಶ್ವವಿಖ್ಯಾತ ದಸರಾ ಜಂಬೂ ಸವಾರಿಯನ್ನ ಕಣ್ತುಂಬಿಕೊಳ್ಳಲು ಜನರು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಇನ್ನು ವಿಶ್ವವಿಖ್ಯಾತ ನಾಡ ಹಬ್ಬ ಮೈಸೂರು ದಸರಾ ಜಂಬೂ ಸವಾರಿಗೆ ಇನ್ನೇನು ಕೌಂಟ್ ಡೌನ್ ಕೂಡ ಶುರುವಾಗಿದೆ. ಮುಂಜಾನೆಯಿಂದಲೇ ಅರಮನೆಯಲ್ಲಿ ಸಿದ್ಧತೆಗಳು ಕೂಡ ಆರಂಭವಾಗಿದೆ. 750 ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನ ಹೊರಲಿರುವ abhimanyu 6ನೇ ಬಾರಿಗೆ ಅಂಬಾರಿಯನ್ನ ಹೊರಲು abhimanyu ರೆಡಿಯಾಗಿದ್ದಾನೆ. ದಸರಾ ಜಂಬೂ ಸವಾರಿಯಲ್ಲಿ ಭಾಗಿಯಾಗಲಿರುವ ಆನೆಗಳು ambari ಆನೆ abhimanyu, ಕುಮ್ಕಿ ಆನೆಗಳು ಕಾವೇರಿ ಮತ್ತು ರೂಪ ದಸರಾದ ನಿಶಾನೆ ಆನೆ ಧನಂಜಯ್. ಇನ್ನು ಸಾಲಾನೆಗಳಾಗಿ ಮಹೇಂದ್ರ, ಶ್ರೀಕಂಠ, ಲಕ್ಷ್ಮಿ, ಕಂಚನ್, ಭೀಮಾ, ಏಕಲವ್ಯ, ಪ್ರಶಾಂತ್, ಸುಗ್ರೀವ್, ಹೇಮಾವತಿ ಕೂಡ ಭಾಗಿಯಾಗಲಿದ್ದಾವೆ. ಇನ್ನು ಮುಂಜಾನೆಯಿಂದಲೂ ಕೂಡ ಅರಮನೆಯಲ್ಲಿ ಎಲ್ಲ ರೀತಿಯಾಗಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ambari ಆನೆಯಾಗಿ ಕ್ಯಾಪ್ಟನ್ abhimanyu 59 ವರ್ಷ 6ನೇ ಬಾರಿ ಅಂಬಾರಿಯನ್ನ ಹೊರಲಿದ್ದಾನೆ ಈ abhimanyu. ಇನ್ನು ಕುಮ್ಕಿ ಆನೆಗಳಾಗಿ ಕಾವೇರಿ ಮತ್ತು ರೂಪಾ, ನಿಶಾನಿ ಆನೆ ಧನಂಜಯ್ 45 ವರ್ಷ ವಯಸ್ಸಾಗಿದೆ. ಇನ್ನು ನೌಫತ್ ಆನೆ ಗೋಪಿ 42 ವರ್ಷ, ಹಾಗೆ ಸಾಲಾನೆ ಭೀಮಾ, ಪಟ್ಟದ ಆನೆ ಶ್ರೀಕಂಠ ಮತ್ತು ಲಕ್ಷ್ಮಿ. ಇನ್ನು ಸಾಲಾನೆಗಳಾಗಿ ಮಹೇಂದ್ರ, ಭೀಮಾ, ಕಂಚನ್, ಏಕಲವ್ಯ, ಪ್ರಶಾಂತ್, ಸುಗ್ರೀವ್, ಹೇಮಾವತಿ ಈ ಆನೆಗಳು ಜಂಬೂ ಸವಾರಿಯಲ್ಲಿ ಹೆಜ್ಜೆ ಹಾಕಲಿವೆ. ಇನ್ನು ಈಗಾಗಲೇ ಈ ಬಾರಿ ಅಂಬಾವಿಲಾಸ ಅರಮನೆಯ ಆವರಣದಲ್ಲಿ 48,000 ಜನರಿಗೆ ಆಸನದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಂಬೂ ಸವಾರಿ ಕೌಂಟ್ ಡೌನ್ ಶುರುವಾಗಿರುವಂಥದ್ದು. ಇನ್ನು ಜನರು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. 415ನೇ ದಸರಾ ಮಹೋತ್ಸವಕ್ಕೆ ಮೈಸೂರು ಈಗಾಗಲೇ ಸಜ್ಜಾಗಿದೆ. ಇನ್ನು ಆನೆಗಳಿಗೂ ಕೂಡ ಕಲಾವಿದರು ರೆಡಿ ಮಾಡ್ತಾ ಇದ್ದಾರೆ, ಸಿಂಗರಿಸ್ತಾ ಇದ್ದಾರೆ. ಇನ್ನು ಕಿವಿಗಳಿಗೆ, ಸೊಂಡಿಲಿಗಳಿಗೆ ಗಂಡ ಬೇರುಂಡ ಚಿತ್ರವನ್ನ ಕಲಾವಿದರಿಂದ ಬಿಡಿಸಲಾಗ್ತಾ ಇದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಇನ್ನೊಂದ್ ಕಡೆ ತಾಯಿಯನ್ನ ಮೆರವಣಿಗೆ ಸಜ್ಜು ಮಾಡ್ತಾ ಇದ್ದಾರೆ. ಕೇಸರಿ ಬಣ್ಣದ ಸೀರೆಯನ್ನ ಉಟ್ಟು ಚಾಮುಂಡಿ ತಾಯಿ ಕಂಗೊಳಿಸ್ತಾ ಇರುವಂತದ್ದು. ಇನ್ನು ಸತತ 6ನೇ ಬಾರಿಗೆ abhimanyu ಅಂಬಾರಿಯನ್ನ ಹೊರಲಿದ್ದಾನೆ. ಅರಮನೆಯಿಂದ ಬನ್ನಿ ಮಂಟಪದವರೆಗೂ ಜಂಬೂ ಸವಾರಿ, ರಾಜಪಥದಲ್ಲಿ ಅಂಬಾರಿಯನ್ನ ಹೊತ್ತು abhimanyu ಸಾಗಲಿದ್ದಾನೆ. ಸುಮಾರು 5 ಕಿಲೋಮೀಟರ್ ದೂರ ಸಾಗಲಿರುವ ಮೆರವಣಿಗೆ. ಇನ್ನು ಕೆಆರ್ ವೃತ್ತ, ಸಯ್ಯಾಜಿರಾವ್ ರಸ್ತೆ, ಆಯುರ್ವೇದಿಕ್ ವೃತ್ತ ಹಾಗೆ ಬಂಬು ಬಜಾರ್ ಮೂಲಕ ಬನ್ನಿ ಮಂಟಪದವರೆಗೆ ಮೆರವಣಿಗೆಯನ್ನ ಮಾಡಲಾಗುತ್ತೆ. ಇನ್ನು ಜಂಬೂ ಸವಾರಿಗೆ ಆಕರ್ಷಕ ಸ್ತಬ್ಧ ಚಿತ್ರ, ಕಲಾ ತಂಡಗಳು ಮೆರವಣಿಗೆ. ಇನ್ನು ಅರಮನೆಯಿಂದ ಬನ್ನಿ ಮಂಟಪದವರೆಗೂ ಜಂಬೂ ಸವಾರಿ ಇರುತ್ತೆ. ರಾಜಪಥದಲ್ಲಿ ಅಂಬಾರಿಯನ್ನ ಹೊತ್ತು abhimanyu ಸಾಗಲಿದ್ದಾನೆ. ಸುಮಾರು 5 ಕಿಲೋಮೀಟರ್ ದೂರ ಸಾಗಲಿರುವ ಮೆರವಣಿಗೆ ಅಂತಾನೆ ಹೇಳ್ಬೋದು. ಇನ್ನು ಅರಮನೆಯಿಂದ ಬನ್ನಿ ಮಂಟಪದವರೆಗೂ ಕೂಡ ಜಂಬೂ ಸವಾರಿ ಸಾಗಲಿದೆ. ರಾಜಪಥದಲ್ಲಿ ಅಂಬಾರಿಯನ್ನ ಹೊತ್ತು ಸಾಗಲಿರುವ abhimanyu ಆನೆ. ಇನ್ನು ರಾಜಪಥದಲ್ಲಿ ಅಂಬಾರಿಯನ್ನ ಹೊತ್ತು ಸಾಗಲಿರುವ abhimanyu ಈಗಾಗಲೇ ಅರಮನೆಯಲ್ಲಿ ಈಗಾಗಲೇ ಎಲ್ಲಾ ರೀತಿಯಾಗಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಜಂಬೂ ಸವಾರಿಗೆ ಕ್ಷಣಗಣನೆ ಶುರುವಾಗಿರುವಂಥದ್ದು. ಇನ್ನು ಸಾಕಷ್ಟು ದೂರದ ಊರಿನಿಂದ ಸಾಕಷ್ಟು ಜನರು ಕೂಡ ಬಂದಿರುವಂಥದ್ದು. ಜಂಬೂ ಸವಾರಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಜನರು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಜಂಬೂ ಸವಾರಿಗೆ ಕೌಂಟ್ ಡೌನ್ ಶುರುವಾಗಿದೆ. ಇದಕ್ಕೂ ಮುನ್ನ ಅಂಬಾವಿಲಾಸ ಅರಮನೆಯ ಒಳಭಾಗ ಅಂತಿಮ ಹಂತದ ಸಿದ್ಧತೆಗಳು ಕೂಡ ಈಗಾಗಲೇ ಭರದಿಂದ ಸಾಗ್ತಾ ಇದ್ದಾವೆ. ಜಂಬೂ ಸವಾರಿ ವೀಕ್ಷಣೆ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು 415ನೇ ದಸರಾ ಮಹೋತ್ಸವಕ್ಕೆ ಅರಮನೆ ನಗರಿ ಮೈಸೂರು ಸಜ್ಜಾಗಿದೆ. ಬೆಳಗ್ಗೆ 9:30ರಿಂದ 10ಕ್ಕೆ ಪಟ್ಟದ ಆನೆ ಹಾಗೆ ಕುದುರೆ, ಹಸು ಮತ್ತು ಕಾಸ ಆಯುಧಗಳೊಂದಿಗೆ ಅರಮನೆ ವಾಹನಗಳಿಗೆ ಪೂಜೆಯನ್ನ ಮಾಡ್ತಾರೆ. ಇನ್ನು ತದನಂತರ 9:45ಕ್ಕೆ ವಜ್ರಮುಷ್ಟಿ ಕಾಳಗ ಆಗುತ್ತೆ. ಇನ್ನು ತದನಂತರ 10:50ರಿಂದ 11:10ಕ್ಕೆ ಬನ್ನಿ ಪೂಜೆ ನಡೆಯಲಿದೆ. ಇನ್ನು ಬಳಿಕ ಅರಮನೆ ಅಂಗಳದಲ್ಲಿರುವ ಭುವನೇಶ್ವರಿ ದೇಗುಲಕ್ಕೆ ಪೂಜೆಯನ್ನ ಮಾಡ್ತಾರೆ. ಕೇಸರಿ ಬಣ್ಣದ ಸೀರೆಯಲ್ಲಿ ಕಂಗೊಳಿಸ್ತಾ ಇರುವ ತಾಯಿ. ಇನ್ನು ಕೇಸರಿ ಬಣ್ಣದ ಸೀರೆಯಲ್ಲಿ ಕಂಗೊಳಿಸ್ತಾ ಇರುವ ತಾಯಿ ಚಾಮುಂಡಿ ಬೆಟ್ಟದಿಂದ ತೆರೆದ ವಾಹನದಲ್ಲಿ ಅರಮನೆಯವರೆಗೂ ಮೆರವಣಿಗೆಯನ್ನ ಮಾಡಲಾಗುತ್ತೆ. ಇನ್ನು ಆರನೇ ಬಾರಿಗೆ ಈಗಾಗಲೇ ದಾರಿಯುದ್ದಕ್ಕೂ ಭಕ್ತರಿಂದ ಚಾಮುಂಡಿ ತಾಯಿಯ ದರ್ಶನ. ಅರಮನೆಯತ್ತ ಚಾಮುಂಡಿ ತಾಯಿಯ ಉತ್ಸವ ಮೂರ್ತಿ. ಕೇಸರಿ ಬಣ್ಣದ ಸೀರೆಯಲ್ಲಿ ಚಾಮುಂಡಿ ತಾಯಿ ಕಂಗೊಳಿಸ್ತಾ ಇರುವಂತದ್ದು. ಚಾಮುಂಡಿ ಬೆಟ್ಟದಿಂದ ಅರಮನೆಗೆ ಉತ್ಸವ ಮೂರ್ತಿ ಹೊರಡುತ್ತೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಉತ್ಸವ ಮೂರ್ತಿ ಕೂಡ ಹೊರಡಲಿದೆ. ಇನ್ನು ದಾರಿಯುದ್ದಕ್ಕೂ ಕೂಡ ಭಕ್ತರಿಂದ ಚಾಮುಂಡಿ ತಾಯಿಯ ದರ್ಶನ ಅಂತಾನೆ ಹೇಳ್ಬೋದು. ಇನ್ನು ಅರಮನೆಯತ್ತ ಚಾಮುಂಡಿ ತಾಯಿಯ ಉತ್ಸವ ಮೂರ್ತಿ ಹಾಗೆ ಕೇಸರಿ ಬಣ್ಣದ ಸೀರೆಯಲ್ಲಿ ಚಾಮುಂಡೇಶ್ವರಿ ಕಂಗೊಳಿಸ್ತಾ ಇದ್ದಾಳೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವೈಭವ ಕೂಡ ಈಗಾಗಲೇ ಜೋರಾಗಿತ್ತು. ವಿಶ್ವವಿಖ್ಯಾತ ಜಂಬೂ ಸವಾರಿಗೆ ಕ್ಷಣಗಣನೆ ಕೂಡ ಶುರುವಾಗಿದೆ. ಇನ್ನು ಚಿನ್ನದ ಅಂಬಾರಿಯಲ್ಲಿ ಸಾಗುವ ತಾಯಿ ಆ ಚಾಮುಂಡೇಶ್ವರಿ ಕೇಸರಿ ಬಣ್ಣದ ಸೀರೆಯಲ್ಲಿ ಕಂಗೊಳಿಸ್ತಾ ಇದ್ದಾಳೆ. ಚಿನ್ನದ ಅಂಬಾರಿಯಲ್ಲಿ ಸಾಗಲಿರುವ ಚಾಮುಂಡೇಶ್ವರಿ ಉತ್ಸವ ಮೂರ್ತಿಗೆ ಅಲಂಕಾರವನ್ನ ಮಾಡಿ ಪೂಜೆಯನ್ನ ಈಗಾಗಲೇ ಮಾಡಲಾಗಿದೆ. ಇನ್ನು ಬಳಿಕ ಉತ್ಸವ ಮೂರ್ತಿ ಚಾಮುಂಡಿ ಬೆಟ್ಟದಿಂದ ಅರಮನೆಯತ್ತ ತೆರೆದ ವಾಹನದಲ್ಲಿ ಮೆರವಣಿಗೆ ಸಾಗಲಿದೆ. ಇನ್ನು ನಾಡದೇವಿ ಬೆಳ್ಳಿ ಪ್ರಭಾವಳಿಯಲ್ಲಿ ವಿರಾಜಮಾನಳಾಗಿ ಕಾಣಿಸಿಕೊಂಡಿದ್ದಾಳೆ. ಈಗಾಗಲೇ ತಾಯಿ ಚಾಮುಂಡೇಶ್ವರಿ ಸರ್ವಾಲಂಕೃತಗೊಂಡಿದ್ದು ಕೇಸರಿ ಬಣ್ಣದ ಸೀರೆಯಲ್ಲಿ ಆ ಚಾಮುಂಡೇಶ್ವರಿ ತಾಯಿ ಕಂಗೊಳಿಸ್ತಾ ಇರುವಂಥದ್ದು. ಅಂಬಾರಿಯಲ್ಲಿ ಸಾಗುವ ತಾಯಿ ಚಾಮುಂಡಿ ಉತ್ಸವ ಮೂರ್ತಿ ದರ್ಶನವನ್ನ ನೀಡ್ತಾ ಇದ್ದಂತೆ ಇನ್ನು ಭಕ್ತರು ಕೂಡ ಹರ್ಷೋದ್ಗಾರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಆ ತಾಯಿ ಚಾಮುಂಡಿ ಮಾತಾಕಿ ಜೈ ಅಂತ ಜಯಘೋಷಗಳನ್ನ ಕೂಗಿದ್ದಾರೆ. ಇನ್ನು ಈಗಾಗಲೇ ಆ ತಾಯಿ ಚಾಮುಂಡೇಶ್ವರಿ ಕಂಗೊಳಿಸ್ತಾ ಇರುವಂಥದ್ದು. ಚಾಮುಂಡಿ ಬೆಟ್ಟದಿಂದ ಅರಮನೆಯತ್ತ ಉತ್ಸವ ಮೂರ್ತಿ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ವೈಭವ ಜೋರಾಗಿದೆ. ಒಂದ್ ಕಡೆ ಈಗಾಗಲೇ ಆ ಚಾಮುಂಡಿ ತಾಯಿಯ ಉತ್ಸವ ಮೂರ್ತಿ, ಇನ್ನೊಂದ್ ಕಡೆ ಆನೆಗಳ ಸೊಂಡಿಲಗಳ ಮೇಲೆ ಕಲಾವಿದರು ಕೂಡ ಅಲಂಕಾರವನ್ನ ಮಾಡ್ತಾ ಇದ್ದಾರೆ, ಚಿತ್ತಾರವನ್ನ ಬಿಡಿಸ್ತಾ ಇದ್ದಾರೆ. ಇನ್ನೊಂದ್ ಕಡೆ ಅರಮನೆಯತ್ತ ಎಲ್ಲಾ ರೀತಿಯಾಗಿ ಸಿದ್ಧತೆ ಕಾರ್ಯಗಳು ಕೂಡ ಭರದಿಂದ ಸಾಗ್ತಾ ಇರುವಂತದ್ದು. ಇನ್ನೊಂದ್ ಕಡೆ ಸ್ತಬ್ಧ ಚಿತ್ರಗಳನ್ನ ಈ ರೆಡಿ ಮಾಡ್ತಾ ಇದ್ದಾರೆ. ಒಂದ್ ರೀತಿಯಾಗಿ ಮೈಸೂರು ಅದು ದಸರಾ ಸಮಯದಲ್ಲಿ ನೋಡೋದೇ ಒಂದ್ ರೀತಿಯಾಗಿ ಚಂದವಾಗಿರುತ್ತೆ. ಅದರಲ್ಲೂ ಕೂಡ ಈ ಜಂಬೂ ಸವಾರಿಗೆ ಏನೇನು ಕೌಂಟ್ ಡೌನ್ ಶುರುವಾಗಿರುವಂಥದ್ದು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ವೈಭವ ಜೋರಾಗಿದೆ. ಇನ್ನು ವಿಶ್ವವಿಖ್ಯಾತ ಜಂಬೂ ಸವಾರಿಗೆ ಕ್ಷಣಗಣನೆ ಕೂಡ ಶುರುವಾಗಿದೆ. ಆ ಚಿನ್ನದ ಅಂಬಾರಿಯಲ್ಲಿ ಸಾಗುವ ತಾಯಿ ಚಾಮುಂಡೇಶ್ವರಿ ಕೇಸರಿ ಬಣ್ಣದ ಸೀರೆಯಲ್ಲಿ ಕಂಗೊಳಿಸ್ತಾ ಇದ್ದಾಳೆ. ಇನ್ನು ಚಿನ್ನದ ಅಂಬಾರಿಯಲ್ಲಿ ಸಾಗಲಿರುವ ಚಾಮುಂಡೇಶ್ವರಿ ಉತ್ಸವ ಮೂರ್ತಿಗೆ ಈಗಾಗಲೇ ಅಲಂಕಾರವನ್ನ ಮಾಡಿ ಪೂಜೆಯನ್ನ ಮಾಡಿ ಹಾಗೆ ಬಳಿಕ ಉತ್ಸವ ಮೂರ್ತಿ ಚಾಮುಂಡಿ ಬೆಟ್ಟದಿಂದ ಅರಮನೆಯತ್ತ ತೆರೆದ ವಾಹನದಲ್ಲಿ ಮೆರವಣಿಗೆ ಸಾಗಲಿದೆ. ಜಂಬೂ ಸವಾರಿ ಗಜಪಡೆಗೆ ಅಲಂಕಾರ ಕಾರ್ಯ ಭರದಿಂದ ಸಾಗ್ತಾ ಇರುವಂಥದ್ದು. ಬಣ್ಣಗಳಿಂದ ಆನೆಗಳ ಮೇಲೆ ವಿವಿಧ ಚಿತ್ರ ರಚನೆಯಾಗ್ತಾ ಇದೆ. ಇನ್ನು ಬಣ್ಣಗಳಿಂದ ಆನೆಗಳ ಮೇಲೆ ವಿವಿಧ ಚಿತ್ರ ರಚನೆಯನ್ನ ಮಾಡ್ತಾ ಇದ್ದಾರೆ. ದಸರಾ ಆನೆಗಳ ಅಂದವನ್ನ ಹೆಚ್ಚಿಸಲು ಅಲಂಕಾರವನ್ನ ಮಾಡಲಾಗುತ್ತೆ. ಗಂಡ ಬೇರುಂಡ ಸೇರಿ ಹಲವು ಚಿತ್ತಾರಗಳನ್ನ ಬಿಡಿಸ್ತಾ ಇದ್ದಾರೆ. ಕಾಲುಗಳ ಮೇಲೆ ಎಲೆ ಚಿತ್ರ, ಕಿವಿಗಳಿಗೆ ಶಂಖ ಚಿತ್ರ, ಹಾಗೆ ಕಲಾವಿದ ನಾಗಲಿಂಗಪ್ಪ ನೇತೃತ್ವದಲ್ಲಿ ಅಲಂಕಾರವನ್ನ ಮಾಡಲಾಗ್ತಾ ಇದೆ. ಇನ್ನು ಆನೆ ಸೊಂಡಿಲಿಗೆ ಗಿಣಿ ಚಿತ್ರವನ್ನ ಬಿಡಿಸ್ತಾ ಇರುವ ಕಲಾವಿದರು abhimanyu ಸೇರಿ ಎಲ್ಲಾ ಆನೆಗಳಿಗೂ ಕೂಡ ಅಲಂಕಾರವನ್ನ ಮಾಡ್ತಾ ಇರುವಂತದ್ದು. ಇನ್ನು ಒಂದ್ ರೀತಿಯಾಗಿ ಆ ಜಂಬೂ ಸವಾರಿಯಲ್ಲಿ ಆ ಗಜ ಪಡೆಗಳನ್ನ, ಆ ಆನೆಗಳನ್ನ ನೋಡುವುದೇ ಒಂದ್ ರೀತಿಯಾಗಿ ಚಂದವಾಗಿರುತ್ತೆ. ಈಗಾಗಲೇ ಜಂಬೂ ಸವಾರಿ ಗಜಪಡೆಗೆ ಅಲಂಕಾರ ಕಾರ್ಯ ಭರದಿಂದ ಸಾಗ್ತಾ ಇರುವಂತದ್ದು.
ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ಜಂಬೂ ಸವಾರಿಗೆ ಇನ್ನೇನು ಕೆಲವೇ ಗಂಟೆಗಳು ಕೂಡ ಬಾಕಿ ಇರುವಂತಹದ್ದು. ದಸರಾ ಜಂಬೂ ಸವಾರಿಯ ಪ್ರಮುಖ ಆಕರ್ಷಣೆ ಆಗಿರ್ತಕ್ಕಂಥ ದಸರಾ ಗಜಪಡೆಗೆ ಚಿತ್ತಾರ ಬಿಡಿಸುವ ಕಾರ್ಯಕ್ಕೆ ಈಗ ಕಲಾವಿದರು ಮುಂದಾಗಿರ್ತಕ್ಕಂತಹದ್ದು. ಸದ್ಯ ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಈ ಒಂದು ದಸರಾ ಜಂಬೂ ಸವಾರಿ ಟೀಮ್ ನಲ್ಲಿ ಸೆಲೆಬ್ರಿಟಿ ಆಗಿರ್ತಕ್ಕಂತಹ ಭೀಮನ ಚಿತ್ರ. ಈ ಒಂದು ಭೀಮನಿಗೆ ಈಗ ಬಣ್ಣ ಬಣ್ಣದ ಚಿತ್ತಾರಗಳನ್ನ ದಸರಾ ಜಂಬೂ ಸವಾರಿ ಸಲುವಾಗಿ ಬಿಡಿಸ್ತಾ ಇರ್ತಕ್ಕಂತಹದ್ದು. ಪ್ರಮುಖವಾಗಿ ಶಿಕ್ಷಕರಾಗಿರ್ತಕ್ಕಂಥ ನಾಗಲಿಂಗಪ್ಪನವರು ಮತ್ತು ಅವರ ತಂಡ ಈ ಒಂದು ಬಣ್ಣ ಬಿಡಿಸುವಂತಹ ಕಾರ್ಯದಲ್ಲಿ ಮುಂದಾಗಿರ್ತಕ್ಕಂತಹದ್ದು. ಏನು ಮೈಸೂರು ರಾಜ ಮನೆತನದ ಲಾಂಛನವಾಗಿರ್ತಕ್ಕಂತಹ ಗಂಡಬೇರುಂಡ ಚಿತ್ರವನ್ನ ಈಗಾಗಲೇ ಏನು ಭೀಮನ ಸೊಂಡಿಲುಗಳ ಮೇಲೆ ಬಿಡಿಸಿರ್ತಕ್ಕಂತಹದ್ದು, ಕಾಲುಗಳು ಹಾಗೂ ಕಾಲುಗಳಲ್ಲಿ ಏನು ಹೂಬಳ್ಳಿಗಳ ಚಿತ್ರಣವನ್ನ ಬಿಡಿಸುವಂತಹದ್ದು. ಎಲ್ಲ ಆನೆಗಳಿಗೂ ಕೂಡ ಇದೇ ಮಾದರಿಯ ಒಂದು ಚಿತ್ರಗಳನ್ನ ಬಿಡಿಸಲಾಗುತ್ತೆ. ಆನಂತರದಲ್ಲಿ ಕಿವಿಗಳ ಮೇಲೆ ಶಂಖ ಚಕ್ರವನ್ನ, ಒಂದು ಕಿವಿಯ ಮೇಲೆ ಶಂಖ ಅಂತ ಇನ್ನೊಂದು ಕಿವಿಯ ಮೇಲೆ ಚಕ್ರವನ್ನ ಬಿಡಿಸಲಾಗುತ್ತೆ. ನಾನು ಈ ಒಂದು ಬಣ್ಣ ಬಿಡಿಸುವ ಕಾರ್ಯದಲ್ಲಿ ತೊಡಗಿರ್ತಕ್ಕಂತಹ ನಾಗಲಿಂಗಪ್ಪವ್ರನ್ನೇ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ತೆ. ಸರ್, ಈಗ ಯಾವ್ಯಾವ ರೀತಿಯ ಚಿತ್ರಗಳನ್ನ ಬಿಡಿಸಲಾಗ್ತದೆ ಸರ್?
ಅದೇ ಇದು ಎಲ್ಲ ಆನೆಗಳಿಗೂ ನಾವು ಜಂಬೂ ಸವಾರಿಗಳಂತ ಎಲ್ಲ ಆನೆಗಳು ಅಲಂಕಾರ ಮಾಡ್ತಾ ಇದ್ದೇವೆ. ಅದರಲ್ಲಿ ಚಿತ್ರಗಳಂತಂದ್ರೆ ಸಂಪ್ರದಾಯ ಬಂದಂತ ಚಿತ್ರಗಳನ್ನೇ ನಾವು ಅಲಂಕಾರ ಮಾಡ್ತಾ ಇದ್ದೇವೆ. ಅಂದ್ರೆ ಗಂಡು ಬೆರಂಡಾಗಿರ್ಬೋದು, ಶಂಖ ಚಕ್ರ ಆಗಿರ್ಬೋದು, ಕಣ್ಣಿನ ಗಾತ್ರ ತಕ್ಕನಾಗಿ ಒಂದು ಎಲೆ ಆಕಾರ, ಹೂ ಬಳ್ಳಿ, ಆಮೇಲೆ ದಂತದ ಗಾತ್ರ ಹೂ ಗಿಳಿ ಆಗಿರ್ಬೋದು, ಆಮೇಲೆ ಕಾಲು ಬಾಲಕ್ಕೆ ಎಲೆ ಹೂಗಳಿಂದ ಅಲಂಕಾರ ಮಾಡ್ತಾ ಇದ್ದೇವೆ.
ಸರ್, ಎಷ್ಟು ವರ್ಷಗಳಿಂದ ಈ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದೀರಿ ಸರ್?
20 ವರ್ಷದಿಂದ ನಮ್ಮ ತಂಡದವರು 9 ಜನ, ನಾನು ಸೇರಿ ಒಂದು 10 ಜನ ಇದ್ದೇವೆ ಸರ್.
ಸರ್, ಇದು ಬಣ್ಣಗಳಲ್ಲಿ ಯಾವುದೇ ರೀತಿಯ ರಿಯಾಕ್ಷನ್ಸ್ ಆಗುವಂತದ್ದು ಆ ಥರದ್ದೇನಿಲ್ಲ
ಎಲ್ಲ ನೀರು ಬಣ್ಣನ ಅಂಟು ಹಾಕಿ ಓಣಿ ಹಾಕಿದ್ರು.
ಸರ್? ಎಷ್ಟು ಜನ ಇದ್ದೀರಿ ಸರ್ ನಿಮ್ ತಂಡ?
ಈಗ 8 ಜನ ಇದೆ ಸರ್.
ಸರ್, ಈಗ ambari ಆನೆ abhimanyu ಗೆ ಎಷ್ಟು ಗಂಟೆಗೆ ಚಿತ್ರ ಬಿಡಿಸ್?
ಈಗ ಇನ್ನು 5 ಆನೆ ಇದೆ. 5 ಆನೆ ಆದ್ಮೇಲೆ ಕೊನೆಗೆ ಅದು ಮಾಡ್ತೀವಿ ಸರ್.
ಇದಿಷ್ಟು ಆನೆಗಳ ಮೇಲೆ ಚಿತ್ತಾರವನ್ನ ಬಿಡಿಸ್ತಾ ಇರ್ತಕ್ಕಂತಹ ತಂಡದ ಮುಖ್ಯಸ್ಥರಾಗಿರ್ತಕ್ಕಂಥ ನಾಗಲಿಂಗಪ್ಪ ಅವರ ಮಾತುಗಳಾಗಿರ್ತಕ್ಕಂತಹದ್ದು. ಇನ್ನು 20 ವರ್ಷಗಳಿಂದಲೂ ಕೂಡ ಈ ರೀತಿಯ ಒಂದು ಕೆಲಸವನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಅಲ್ಲದೆ ಏನು ಯಾವುದೇ ರೀತಿಯ ಹಾನಿಕಾರಕವಲ್ಲದ ವಾಟರ್ ಪೇಂಟ್ ಗಳನ್ನ ಆನೆಯ ಮೇಲೆ ಬಿಡಿಸೋದ್ರಿಂದ ಆನೆಗಳಿಗೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ ಮತ್ತು ಆಕರ್ಷಣೀಯವಾಗಿ ಕಾಣ್ತವೆ ಅನ್ನುವಂತ ಮಾತುಗಳನ್ನ ನಮ್ಮೊಂದಿಗೆ ಹಂಚ್ಕೊಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವಮೂರ್ತಿ ಜೊತೆ ಸಂದೀಪ್ ಕುಮಾರ್, ashwaveega news, Mysuru.
Mysuru Dasara ಜಂಬೂ ಸವಾರಿಗೆ ಕ್ಷಣಗಣನೆ ಶುರುವಾಗಿದೆ. ಅರಮನೆಯ ಆವರಣದಲ್ಲಿ ಅಂತಿಮ ಸಿದ್ಧತೆಗಳು ಕೂಡ ಕಾರ್ಯ ಭರದಿಂದ ಸಾಗ್ತಾ ಇರುವಂಥದ್ದು. ಇನ್ನು ಮೈಸೂರು ದಸರಾ ಜಂಬೂ ಸವಾರಿಗೆ ಕ್ಷಣಗಣನೆ ಶುರುವಾಗಿದೆ. ಅರಮನೆ ಆವರಣದಲ್ಲಿ ಅಂತಿಮ ಸಿದ್ಧತೆ ಕಾರ್ಯಗಳು ಕೂಡ ಭರದಿಂದ ಸಾಗ್ತಾ ಇದೆ. 40,000ಕ್ಕೂ ಅಧಿಕ ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅರಮನೆಯಲ್ಲಿ ವಿವಿಐಪಿಗಳಿಗೆ ಪ್ರತ್ಯೇಕವಾಗಿ ಆಸನದ ವ್ಯವಸ್ಥೆ ಮಾಡಿದ್ದಾರೆ. ಮೈಸೂರು ನಗರದಾದ್ಯಂತ ಬಿಗಿ ಪೊಲೀಸ್ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಇಬ್ಬರು ಡಿಐಜಿ, 97 ಎಸ್ಪಿ, 989 ಡಿವೈಎಸ್ಪಿ ಹಾಗೆ ಇನ್ಸ್ಪೆಕ್ಟರ್ಗಳು ಸೇರಿ 4999 ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ್ದಾರೆ. 1500 ಹೋಂಗಾರ್ಡ್ಸ್, 10 ಸಿಎಆರ್, 36 ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡಲಾಗಿದೆ. ಇನ್ನು ಈಗಾಗಲೇ ಜಂಬೂ ಸವಾರಿ ಮಾರ್ಗದಲ್ಲಿ 150 ಸಿಸಿಟಿವಿ ಅಳವಡಿಕೆಯನ್ನ ಮಾಡಲಾಗಿದೆ. ಇನ್ನು ಜಂಬೂ ಸವಾರಿಗೆ ಎಲ್ಲ ರೀತಿಯಾಗಿ ಸಿದ್ಧತೆಯನ್ನ ಮಾಡಿಕೊಂಡಿರುವಂಥದ್ದು. ಇನ್ನು ಇನ್ಸ್ಪೆಕ್ಟರ್ಗಳು ಸೇರಿ 4999 ಇನ್ಸ್ಪೆಕ್ಟರ್ಗಳನ್ನ ಇವಾಗ ನಿಯೋಜನೆಯನ್ನ ಮಾಡಲಾಗಿದೆ. ಇನ್ನು ಈ ಬಾರಿ ಮೈಸೂರು ದಸರಾ 2025 ಬಹಳಷ್ಟು ಭರದಿಂದ ಸಾಗ್ತಾ ಇರುವಂಥದ್ದು.
ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾದ ಜಂಬೂ ಸವಾರಿಗೆ ಇನ್ನೇನು ಕೆಲವೇ ಗಂಟೆಗಳು ಕೂಡ ಬಾಕಿ ಇರುವಂತಹದ್ದು. ಈಗಾಗಲೇ ಅಂಬಾವಿಲಾಸ ಅರಮನೆಯಲ್ಲಿ ಜಂಬೂ ಸವಾರಿಗೆ ಬೇಕಾದಂತಹ ಅಂತಿಮ ಹಂತದ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ಳಾಗ್ತಾ ಇರ್ತಕ್ಕಂತಹದ್ದು. ಎಸ್, ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಜಂಬೂ ಸವಾರಿಗೆ ಈಗಾಗಲೇ ಮಾಡ್ಕೊಳ್ಳಾಗ್ತಾ ಇರ್ತಕ್ಕಂತಹದ್ದು. ಸುಮಾರು 1 ಗಂಟೆಯಿಂದ 1:18 ಒಳಗೆ ಸಲ್ಲುವಂತಹ ಶುಭ ಧನುರ್ ಲಗ್ನದಲ್ಲಿ ನಂದಿ ಧ್ವಜಕ್ಕೆ ಪುಷ್ಪ ಪೂಜೆಯನ್ನು ಸಲ್ಲಿಸುವುದರ ಮುಖೇನ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಒಂದು ಜಂಬೂ ಸವಾರಿ ಒಂದು ಮೆರವಣಿಗೆಗೆ ಚಾಲನೆಯನ್ನು ಸಿಗುತ್ತೆ, ಚಾಲನೆಯನ್ನ ಕೊಡ್ಲಾಗುತ್ತೆ. ಅನಂತರದಲ್ಲಿ ಎಲ್ಲಾ ರೀತಿಯ 125 ಕಲಾ ತಂಡಗಳೊಡನೆ 58 ಸ್ತಬ್ಧ ಚಿತ್ರಗಳು ಮತ್ತು ದಸರಾ ಗಜಪಡೆಯು ಕೂಡ ಅರಮನೆಯ ರಾಜ ಪಥಗಳಲ್ಲಿ ಒಂದು ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವಂತಹದ್ದು. ಅದಕ್ಕೆ ಬೇಕಾದಂತ ಎಲ್ಲ ರೀತಿಯ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಂಡಿರ್ತಕ್ಕಂಥದ್ದು. ಅರಮನೆ ಅಂಗಳದಲ್ಲಿ ಸುಮಾರು 48,000ಕ್ಕೂ ಅಧಿಕ ಆಸನಗಳನ್ನ ವ್ಯವಸ್ಥೆ ಮಾಡಲಾಗಿರ್ತಕ್ಕಂತಹದ್ದು. VIP, VVIP ಮತ್ತು ಇನ್ವೈಟೀಸ್ ಗಳ ಒಂದಷ್ಟು ಇದನ್ನ ಡಿವೈಡ್ ಮಾಡಿ ಎನ್ಕ್ರೋಚ್ ಗಳನ್ನ ಕೂಡ ಈಗಾಗಲೇ ಗುರುತು ಮಾಡಿರ್ತಕ್ಕಂತಹದ್ದು. ಯಾವುದೇ ರೀತಿಯ ತೊಂದರೆಗಳು ಆಗಬಾರ್ದು ಅಂತೇಳಿ ಪೊಲೀಸರನ್ನ ಕೂಡ ಬಿಗಿ ಭದ್ರತೆಗಾಗಿ ನಿಯೋಜನೆ ಮಾಡಿರ್ತಕ್ಕಂತಹದ್ದು. ಮೈಸೂರು ನಗರಾದ್ಯಂತ ಸುಮಾರು 5,000ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿದ್ರೆ ಸುಮಾರು 15ಕ್ಕೂ ಹೆಚ್ಚು ಕೆಎಸ್ಆರ್ಪಿ ತುಕಡಿಗಳು ಸೇರಿದಂತೆ ಸುಮಾರು 6,000ಕ್ಕೂ ಹೆಚ್ಚಿನ ಪೊಲೀಸರು ಇವತ್ತು ಮೈಸೂರು ನಗರದಲ್ಲಿ ಖಾಕಿ ಕಣ್ಗಾವಲನ್ನ ಕೂಡ ಇರಿಸಿರುವಂತಹದ್ದು. ಅಲ್ಲದೆ ಇವತ್ತು ಮೈಸೂರು ಅರಮನೆ ಒಳಗೂ ಕೂಡ ಸಾಕಷ್ಟು ಸಾಂಪ್ರದಾಯಿಕ ಪೂಜೆಗಳು ಕೂಡ ನಡೀತಾ ಇರುವಂತಹದ್ದು. ಬೆಳಗ್ಗೆ 9 ಗಂಟೆಯಿಂದ ಪೂಜೆಗಳು ಆರಂಭ ಆಗ್ತವೆ. ಬೆಳಗ್ಗೆ 9:30ಕ್ಕೆ ಅರಮನೆ ಸವಾರಿ ತೊಟ್ಟಿಗೆ ಪಟ್ಟದ ಆನೆ, ಕುದುರೆ, ಹಸುಗಳು ಆಗಮನ ಆಗುತ್ತೆ. ಸಮಿ ಪೂಜೆಯನ್ನ yaduveer wadiyar ಅವರು ನೆರವೇರಿಸ್ತಾರೆ. 10 ಗಂಟೆಗೆ ಸವಾರಿ ತೊಟ್ಟಿಗೆ ಯದುವೀರ್ ಆಗಮನ ಆಗಿ 10:10ರಿಂದ ಜಟ್ಟಿ ಕಾಳಗ ಆರಂಭ ಆಗುತ್ತೆ. ಜಟ್ಟಿ ಕಾಳದಲ್ಲಿ ರಕ್ತ ಚಿಮ್ಮುತ್ತಿದ್ದಂತೆ ಒಂದು ವಿಜಯ ಯಾತ್ರೆಯನ್ನ ಆರಂಭ ಮಾಡ್ತಾರೆ. 10:50ರಿಂದ 11:10ರವರೆಗೆ ಯದುವೀರ್ ವಿಜಯೀರ್ ಒಡೆಯರ್ ಅವರು ವಿಜಯ ಯಾತ್ರೆಯನ್ನು ಮುಗಿಸಿ ಭುವನೇಶ್ವರಿ ದೇವದಲ್ಲಿ ಬನ್ನಿ ಮರಕ್ಕೆ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಅಷ್ಟೊಂದು ಧ್ವಜದ ಪೂಜೆ ಕೂಡ ನೆರವೇರಿ ಜಂಬೂ ಸವಾರಿ ಮೆರವಣಿಗೆಗೆ ಚಾಲನೆ ದೊರಕುವಂತಹದ್ದು. ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಈಗ ಅಧಿಕಾರಿಗಳು ಕೂಡ ಒಬ್ಬೊಬ್ಬರಾಗೆ ಬಂದು ತಮ್ಮ ಈ ಸದಸ್ಯರುಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲಾ ರೀತಿಯ ವ್ಯವಸ್ಥೆಗಳು ಸರಿಯಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಪರಿಶೀಲನೆಯನ್ನ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಇದೀಗ ಅರಮನೆ ಅಂಗಳದಕ್ಕೆ ಮೈಸೂರು ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಸೀಮಾ ಲಾಟ್ಕರ್ ಅವರು ಕೂಡ ಬಂದು ಪರಿಶೀಲನೆಯನ್ನ ನಡೆಸ್ತಾ ಇರ್ತಕ್ಕಂಥ, ಅಂದ್ರೆ ಯಾವುದೇ ರೀತಿಯ ಲೋಪದೋಷಗಳು ಕೂಡ ಕಂಡು ಬರಬಾರ್ದು. ಕಳೆದ ಬಾರಿ 60,000ಕ್ಕೂ ಹೆಚ್ಚಿನ ಆಸನದ ವ್ಯವಸ್ಥೆಯನ್ನ ಅಂಬಾವಿಲಾಸ ಅರಮನೆಯ ಒಳಭಾಗದಲ್ಲಿ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಸಾಕಷ್ಟು ಗೊಂದಲಗಳು ಕೂಡ ಉಂಟಾಗಿತ್ತು. ಅದೇ ಕಾರಣಕ್ಕೆ ಇವತ್ತು ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಒಂದು ಚಿಂತನೆಯನ್ನ ಮಾಡಿ ಈ ಬಾರಿ 15,000ಕ್ಕೂ ಹೆಚ್ಚಿನ ಆಸನಗಳನ್ನ ಕಡಿತಗೊಳಿಸಿ ಕೇವಲ 48,000 ಆಸನಗಳನ್ನ ಕೂಡ ಮಾಡಲಾಗ್ತಾ ಇರ್ತಕ್ಕಂತಹದ್ದು. ನೀವು ಇದೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಇದು VVIP section ಆಗಿರುವಂತಹದ್ದು. ಅಂದ್ರೆ ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, ಮುಖ್ಯಮಂತ್ರಿ ಮತ್ತು ರಾಜಕೀಯ ಗಣ್ಯರು ಕೂಡ ಆಗಿರುವ ಅವರು ಮತ್ತು ಏನು ನ್ಯಾಯಾಲಯದ ಚೀಫ್ ಜಸ್ಟಿಸ್ಗಳೇನಿದ್ದಾರೆ ಅವರಿಗೆ ಈ ಒಂದು ಆಸನಗಳು ಮೀಸಲಾಗಿರ್ತಕ್ಕಂತಹದ್ದು. ಅದರ ಪಕ್ಕದಲ್ಲೇ VVIPs ಅಂದ್ರೆ ಏನು ಶಾಸಕರು, ಸಚಿವರು ಇವರೆಲ್ಲರೂ ಕೂಡ ಏನ್ ಬರ್ತಾರೆ ಅವ್ರಿಗೆಲ್ರಿಗೂ ಕೂಡ ಇಲ್ಲಿ ಆಸನದ ವ್ಯವಸ್ಥೆಗಳನ್ನ ಕೂಡ ಮಾಡಲಾಗಿರ್ತಕ್ಕಂತಹದ್ದು. 48,000ಕ್ಕೂ ಅಧಿಕ ಆಸನದ ವ್ಯವಸ್ಥೆಯನ್ನ ಅಂಬಾವಿಲಾಸ ಅರಮನೆಯಲ್ಲಿ ನಿರ್ಮಾಣ ಮಾಡಿದ್ದು, ಮತ್ತೊಂದು ಕಡೆ ಈಗ ದಸರಾ ಜಂಬೂ ಸವಾರಿಯ ಪ್ರಮುಖ ಆಕರ್ಷಣೆಯಾಗಿರ್ತಕ್ಕಂಥ ದಸರಾ ಗಜಪಡೆಗೂ ಕೂಡ ಒಂದಷ್ಟು ಚಿತ್ತಾರಗಳನ್ನ ಬಿಡಿಸುವುದರ ಮುಖೇನ ಜಂಬೂ ಸವಾರಿಗೆ ತಯಾರಿಯನ್ನ ನಡೆಸ್ತಾ ಇರ್ತಕ್ಕಂತಹದ್ದು. ಕ್ಯಾಮರಾ ಪರ್ಸನ್ ಶಿವಮೂರ್ತಿ ಜೊತೆ ಸಂದೀಪ್ ಕುಮಾರ್, ashwaveega news, Mysuru.
Ambavilas ಅರಮನೆಯಲ್ಲಿ ದಸರಾ ಸಂಭ್ರಮ. ಮುಂಜಾನೆಯಿಂದಲೂ ಕೂಡ ಅರಮನೆಯಲ್ಲಿ ಸಿದ್ಧತೆಗಳು ಶುರುವಾಗಿದೆ. ಇನ್ನು ಅಂಬಾವಿಲಾಸ ಅರಮನೆಯಲ್ಲಿ ದಸರಾ ಸಂಭ್ರಮ ಕಳೆಗಟ್ಟಿದೆ. ಮುಂಜಾನೆಯಿಂದಲೇ ಅರಮನೆಯಲ್ಲಿ ಸಿದ್ಧತೆಗಳು ಶುರುವಾಗಿರುವಂತದ್ದು. ಬೆಳಿಗ್ಗೆ 10 ಗಂಟೆಗೆ ಸವಾರಿ ತೊಟ್ಟಿಗೆ ಯದುವೀರ್ ಅವರು ಆಗಮಿಸಲಿದ್ದಾರೆ. ಭುವನೇಶ್ವರಿ ದೇವಸ್ಥಾನದಲ್ಲಿ ಬನ್ನಿ ಮರಕ್ಕೆ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಇನ್ನು ಶಮಿ ಪೂಜೆ ನೆರವೇರಿಸಲಿರುವ yaduveer wadiyar ಹಾಗೆ ಬೆಳಗ್ಗೆ 9:30ಕ್ಕೆ ಸವಾರಿ ತೊಟ್ಟಿಗೆ ಆನೆ ಕುದುರೆ ಆಗಮಿಸಲಿರುವಂತದ್ದು. ಇನ್ನು ಮುಂಜಾನೆ 10:10ಕ್ಕೆ ವಜ್ರಮುಷ್ಟಿ ಕಾಳಗ ಆರಂಭವಾಗುತ್ತೆ. ಜಟ್ಟಿ ಕಾಳಗದಲ್ಲಿ ರಕ್ತ ಚಿಮ್ತಾ ಇದ್ದಂತೆ ಇನ್ನು ಈಗಾಗಲೇ ಸಂಭ್ರಮ.
ನಮ್ಮ ರಕ್ತನ ತಾಯಿಗೆ ಅರ್ಪಿಸ್ತೀವಿ. ಇದು ಇಡೀ ಪ್ರಪಂಚದಲ್ಲೇ ನಮ್ಮ ತರ ಈ ತರ ಕಲೆ ಎಲ್ಲೂ ಇಲ್ಲ. ಇದ್ರೂ ನಾವು ಎಲ್ಲೂ ಉಳಿಸ್ಕೊಂಬಂದಿಲ್ಲ. ಆ ತಾಯಿ ಚಾಮುಂಡೇಶ್ವರಿ ಸೇವೆ ಮತ್ತು ಮೈಸೂರು ಸಂಸ್ಥಾನಕ್ಕೆ ನಾವು ಸ್ವಾಮಿ ನಿಷ್ಠೆ ತೋರಿಸ್ತಾ ಇದೀವಿ. ನಾವೊಬ್ಬರೇ ಈ ಭಾಗದಲ್ಲಿ ಸ್ವಾಮಿ ನಿಷ್ಠೆ ತೋರಿಸ್ತಾ ಇರೋದು.
ಅಂದ್ರೆ ಉಪವಾಸ ಇರ್ತಾರ ಸರ್ 4 ಜಟ್ಟಿಗಳು?
ಹೌದು, 9 ದಿನಾನೂ ಉಪವಾಸ ಇರ್ತಾರೆ. 9 ದಿನ ಹೆಂಗೆ ಅಂದ್ರೆ ಬೆಳಗಿನ ಜಾವ 5 ಗಂಟೆಗೆ ಎದ್ದು ಪೂಜೆ ಮಾಡಿ ವ್ಯಾಯಾಮ ಮಾಡಿ ಒಂದೊತ್ತು ಪ್ರಸಾದ ತಗೊಂಡು ಗರಡಿ ಮನೆಗಳಲ್ಲೇ ಉಳ್ಕೊಂತೀವಿ ನಾವು. ಇದರಲ್ಲಿ ನಾವು ಯಾವುದೇ ಚಟಗಳು ದುಶ್ಚಟಗಳನ್ನೆಲ್ಲ ಬಿಟ್ಟು ತಾಯಿ ಸೇವೆ ಮಾಡ್ತೀವಿ.
ಇದಿಷ್ಟು ಬೆಂಗಳೂರಿನ ಗರಡಿ ಮನೆಯ ಉಸ್ತಾದ್ ಅವರ ಮಾತುಗಳಾಗಿರ್ತಕ್ಕಂತಹದ್ದು. ಪ್ರಮುಖವಾಗಿ ವಜ್ರಮುಷ್ಟಿ ಕಾಳಗದಲ್ಲಿ ಕಾದಾಡುವಂತಹ 4 ಜಟ್ಟಿಗಳು ಕೂಡ ನವರಾತ್ರಿಯ ಸಂದರ್ಭದಿಂದಲೂ ಕೂಡ ಕಠಿಣ ವ್ರತಾಚರಣೆಯನ್ನ ಮಾಡಿರ್ತಾರೆ. ಇಂದು ಬೆಳಗ್ಗೆಯಿಂದಲೂ ಕೂಡ ಉಪವಾಸದಲ್ಲಿದ್ದು ಅವರು ಒಂದು ವಜ್ರಮುಷ್ಟಿ ಕಾಳಗದಲ್ಲಿ ಭಾಗಿಯಾಗಿ ತಮ್ಮ ರಕ್ತವನ್ನ ಕೊಡುವುದರ ಮುಖೇನ ಮೈಸೂರು ಮಹಾರಾಜರಿಗೆ ತಮ್ಮ ಸ್ವಾಮಿ ನಿಷ್ಠೆಯನ್ನ ತೋರಿಸಲಾಗುತ್ತೆ ಅನ್ನುವಂತ ಮಾತುಗಳನ್ನ ashwaveega news ಜೊತೆ ಹಂಚಿಕೊಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಶಿವಮೂರ್ತಿ ಜೊತೆ ಸಂದೀಪ್ ಕುಮಾರ್, ashwaveega news, Mysuru.
Mysuru ಅರಮನೆಯಲ್ಲಿ ಕಳೆಗಟ್ಟಿದ ದಸರಾ ಸಂಭ್ರಮ. ನಂದಿಧ್ವಜ ಪೂಜೆಯನ್ನ ಸಲ್ಲಿಸುವ ಸಿಎಂ ಡಿಸಿಎಂಗೆ ಉಡುಗೊರೆ. ಮನೆ ದೇವರ ಪಂಚಲೋಹದ ಮೂರ್ತಿಯನ್ನ ವಿಶೇಷವಾಗಿ ಉಡುಗೊರೆಯನ್ನ ನೀಡಲಾಗುತ್ತೆ. ನಂದಿಧ್ವಜ ಪೂಜೆಯನ್ನ ಸಲ್ಲಿಸುವ ಸಿಎಂ ಡಿಸಿಎಂಗೆ ಉಡುಗೊರೆ, ಹಾಗೆ ಮನೆ ದೇವರ ಪಂಚಲೋಹದ ಮೂರ್ತಿ ವಿಶೇಷವಾಗಿ ಉಡುಗೊರೆಯನ್ನ ಕೊಡಲಾಗುತ್ತೆ. ಸಿದ್ದರಾಮಯ್ಯನವರ ಮನೆ ದೇವರಾದ ಸಿದ್ದರಾಮೇಶ್ವರ ಡಿಕೆ ಶಿವಕುಮಾರ್ ಮನೆ ದೇವರು ಕೆಂಕರಮ್ಮ ಮೂರ್ತಿ ಕಾಣಿಕೆ. ಸಂಪೂರ್ಣ ಪಂಚಲೋಹದಿಂದ ಮಾಡಲಾಗಿರುವ ಮೂರ್ತಿ. ದೇವರ ಮೂರ್ತಿಗಳಿಗೆ ಪಂಚಲೋಹದ ಮಂಟಪ ನಿರ್ಮಾಣವನ್ನ ಮಾಡಲಾಗುತ್ತೆ. ಮೈಸೂರಿನ ಶಿಲ್ಪಿ ರಾಜೇಶ್ ತಯಾರಿಸಿರುವ ಮೂರ್ತಿಗಳು 4ರಿಂದ 5 ಕೆಜಿ ತೂಕವಿರುವ ಪಂಚಲೋಹದ ಉಡುಗೊರೆಗಳು. ಸುಮಾರು 15 ದಿನಗಳ ಶ್ರಮದಿಂದ ಈ ಕಾಣಿಕೆ ನಿರ್ಮಾಣವಾಗಿದೆ. ಇನ್ನು ಸಂಪೂರ್ಣವಾಗಿ ಪಂಚಲೋಹದಿಂದ ಮಾಡಲಾಗಿರುವ ಮೂರ್ತಿ ಅಂತಾನೆ ಹೇಳ್ಬೋದು. ಇಲ್ಲಿ ದೇವರ ಮೂರ್ತಿಗಳಿಗೆ ಪಂಚಲೋಹದ ಮಂಟಪವನ್ನ ನಿರ್ಮಾಣ ಮಾಡಲಾಗಿದೆ.
ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಜಂಬೂ ಸವಾರಿಗೂ ಮುನ್ನ ನಂದಿ ಪೂಜೆ ನೆರವೇರುತ್ತೆ. ಆ ನಂದಿ ಪೂಜೆಗೆ ನಂದಿ ಕಂಬವನ್ನ ಮಾರ್ಪಾಡು ಮಾಡಿರ್ತಕ್ಕಂತಹ ರಾಜೇಶ್ ಶಿಲ್ಪಿ ಕುಟುಂಬದವರು ಆ ಪ್ರತಿ ವರ್ಷ ನಂದಿ ಪೂಜೆಯನ್ನ ಮಾಡುವಂತಹ ಗಣ್ಯರಿಗೆ ವಿವಿಧವಾದಂತಹ ಒಂದು ಉಡುಗೊರೆಗಳನ್ನ ಕೊಡುವಂತಹದ್ದು ಹಿಂದಿನಿಂದಲೂ ಕೂಡ ರೂಢಿಸ್ಕೊಂಡು ಬಂದಿರತಕ್ಕಂತಹ ಸಂಪ್ರದಾಯ. ಈ ಬಾರಿ ಆ ಒಂದು ನಂದಿ ಧ್ವಜ ಪೂಜೆಯಲ್ಲಿ ಪಾಲ್ಗೊಳ್ಳುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ DK Shivakumar ರವರಿಗಾಗಿ ತಾವೇ ಖುದ್ದು ಒಂದು ಉಡುಗೊರೆಯನ್ನ ತಯಾರು ಮಾಡಿರ್ತಕ್ಕಂತಹದ್ದು. ಎಸ್, ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಸುಮಾರು 4ರಿಂದ 5 ಕೆಜಿ ತೂಕದ ಪಂಚಲೋಹದ ವಿಗ್ರಹಗಳನ್ನ ಇದು ಇವರು ಒಂದು ತಯಾರು ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಇವರು ಬಲಗೈಯಲ್ಲಿ ಹಿಡಿದಿರ್ತಕ್ಕಂಥ ಈ ಒಂದು ವಿಗ್ರಹ ಏನಿದೆ, ಈ ಒಂದು ಮಂಟಪದ ವಿಗ್ರಹ ಏನಿದೆ, ಇದು ಸಿದ್ದರಾಮಯ್ಯನವರ ಮನೆಯ ದೇವರಾಗಿರ್ತಕ್ಕಂಥ ಸಿದ್ದರಾಮೇಶ್ವರನ ತದ್ರೂಪು ಇಲ್ಲಿ ಇವರು ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ಪಂಚಲೋಹದ ವಿಗ್ರಹಕ್ಕೆ ಚಿನ್ನ, ಬೆಳ್ಳಿ, ಹಿತ್ತಾಳೆ ಮತ್ತು ತಾಮ್ರ ಹಾಗೂ ಕಬ್ಬಿಣವನ್ನ ಬಳಸಲಾಗಿರ್ತಕ್ಕಂಥದ್ದು. ಒಂದೊಂದು ಇದು ಕೂಡ ಸುಮಾರು 4ರಿಂದ 4.5 ಕೆಜಿಯಷ್ಟು ತೂಕ ಇರುವಂತಹದ್ದು. ಅದಾಗಿ ಹಾಗೆಯೇ ಏನು ಕನಕಪುರ ತಾಲೂಕಿನ ಕೆಂಕೇರಮ್ಮ DK Shivakumar ಅವರ ಮನೆಯ ದೇವರಾಗಿರ್ತಕ್ಕಂತಹದ್ದು. ಆ ಕೆಂಕೇರಮ್ಮ ಮೂರ್ತಿಯನ್ನ ಕೂಡ ಪಂಚಲೋಹದಲ್ಲಿ ಸೃಷ್ಟಿಯನ್ನು ಮಾಡಿ ಖುದ್ದು ರಾಜೇಶ್ ಶಿಲ್ಪಿಯವರೇ ಸೃಷ್ಟಿಯನ್ನು ಮಾಡಿ ನಂದಿಧ್ವಜ ಪೂಜೆಯಲ್ಲಿ ಪಾಲ್ಗೊಂಡು ನಂದಿಧ್ವಜಕ್ಕೆ ಪೂಜೆಯನ್ನು ಸಲ್ಲಿಸುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ DK Shivakumar ಅವರಿಗೆ ಅವರ ಒಂದು ಮನೆಯ ದೇವರುಗಳನ್ನೇ ಒಂದು ಉಡುಗೊರೆಯಾಗಿ ನೀಡ್ತಾ ಇರುವಂತಹದ್ದು. ನನ್ನ ಕುರಿತು ಈ ಕುರಿತು ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಖುದ್ದು ರಾಜೇಶ್ ಶಿಲ್ಪಿ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಬಹಳ ಹಿಂದಿನಿಂದಲೂ ಕೂಡ ಸಾಕಷ್ಟು ಉಡುಗೊರೆಗಳನ್ನ ಕೊಟ್ಕೊಂಡು ಬಂದಿದ್ದೀರಿ. ಈ ಬಾರಿ ವಿಶೇಷವಾಗಿ ಅವರ ಮನೆಯ ದೇವರುಗಳನ್ನೇ ಕೊಡಬೇಕು ಅನ್ನುವಂಥದ್ದು ಹೇಗೆ ಬಂತು ಮನಸ್ಸಿಗೆ ಅಂತ?
ಸರ್, ಮನಸ್ಸಿಗೆ ಬಂದಿದ್ದು ಏನು ಅಂತ ಅಂದರೆ, ಎಲ್ಲ ಥರನೂ ಈಗ ಒಂದು ಫಂಕ್ಷನ್ಗೆ ಹೋದಾಗ ಎಲ್ಲ ಥರನೂ ಮೊಮೆಂಟೋಗಳು ಗಿಫ್ಟಾಗಿ ಎಲ್ಲ ಕೊಡ್ತಾರೆ. ನಮ್ಮ ಮೈಸೂರು ಕಲ್ಚರ್ ಏನಂತ ಸಾಂಸ್ಕೃತಿಕ ನಗರಿ ಮೈಸೂರು, ಅದರಲ್ಲಿ ಏನಂತಾರೆ ಕಲೆಗೆ ಬೆಲೆ ಇದೆ. ಆ ಕಲೆ ನಾವು ಬೆಲೆ ನಮ್ಮದು ಬೆಲೆ ಉಳಿಸ್ಬೇಕು ಅಂತ ಈ ಥರ ಮನೆ ದೇವ್ರನ್ನೇ ಕೊಟ್ಕೊಬಂದರೆ ಒಂದು ಕಲೆನ ಗುರುತಿಸ್ತಾರೆ, ಒಂದು ಒಳ್ಳೇದಾಗುತ್ತೆ, ಒಂದು ಪೂಜೆ ಮಾಡ್ತಾರೆ, ಅದಕ್ಕೆ ತಕ್ಕಂಥ ಒಂದು ನೆನಪಿನ ಕಾಣಿಕೆ ಅಂತ ಈ ಥರ ಕೊಟ್ಟರೆ ಒಂದು ನೆನಪಲ್ಲಿ ಇಟ್ಕೋತಾರೆ ಅನ್ನೋದು ತಲೆಯಲ್ಲಿ ಬಂದಿದೆ.
ಸರ್, ಎಷ್ಟು ದಿನದ ಕಾಲಾವಕಾಶ ಆಯಿತು ಸರ್ ಮತ್ತು ಎಷ್ಟು ಖರ್ಚಾಗಿದೆ ಸರ್ ಇದಕ್ಕೆ?
ಸರ್, ಖರ್ಚು ಬಂದು ಅದನ್ನು ಇದು ಮಾಡೋಕ್ಕಾಗಲ್ಲ. ಈಗ ಕಾಲಾವಕಾಶ ಬಂದು ಒಂದು 15 ದಿನ ತೊಗೊಂಡಿದ್ದೀನಿ.
ಸರ್, ಹಿಂದೆನೂ ಕೂಡ ಸಾಕಷ್ಟು ಗಿಫ್ಟ್ಗಳನ್ನು ಕೊಟ್ಟಿದ್ರಿ ಗಣ್ಯರಿಗೆ, ಅವರು ಕೂಡ ಸಾಕಷ್ಟು ಇಷ್ಟಪಟ್ಟಿದ್ರು.
ಹೌದು, ತುಂಬ.
ಈ ಮನೆಯ ದೇವ್ರ ಕಾನ್ಸೆಪ್ಟ್ ಯಾರಾದರೂ ಹೇಳಿದ್ರಾ ಇಲ್ಲ ನಿಮ್ಮ ಮನಸ್ಸಲ್ಲೇ ಬಂದಿದ್ದ ಅಂತ?
ಸರ್, ಇದು ನನ್ನ ಮನಸ್ಸಲ್ಲಿ ಬಂದಿದ್ದು ಅಂತಂದರೆ ನಾನು ಮಾಮೂಲಿ ಮಾಡ್ಕೊಂಡೇ ಬರ್ತಾಯಿದ್ದೆ. ಈಗ ಅವ್ರದ್ದು ಏನೇನು ಇಷ್ಟಪಡ್ತಾರೆ ಅನ್ನೋದು ಈಗ ನ್ಯೂಸ್ ಚಾನಲಲ್ಲಿ ಬರ್ತಿದ್ದಾಗ ಬಾಯಲ್ಲಿ ತಿಳ್ಕೊಂಡಾಗ ಈ ಥರ ನನ್ನ ವೈಫ್ ಏನು ಹೇಳೋದು, ಈ ಥರ ಕೊಟ್ಟಾಗ ಮನೆ ದೇವ್ರು ಕೊಟ್ಟಾಗ ಒಂದು ನೆನಪಲ್ಲಿ ಇಟ್ಕೋತಾರೆ ಅನ್ನೋದು ಕಾನ್ಸೆಪ್ಟ್ ಬಂದಿದೆ ಸರ್. ಎದುರುಗಡೆ ಮನೇಲಿದ್ದಾಗ ಎದುರುಗಡೆ ಕಾಣಿಸುತ್ತೆ, ದೇವ್ರ ಮನೇಲಿ ಇಟ್ಕೊಂಡ್ರೆ ಡೈಲಿ ಈ ಥರ ದಸರಾದಲ್ಲಿ ಕೊಟ್ಟಿರೋದು ಅನ್ನೋದು ಬರ್ತದೆ ಅನ್ನೋದು ಕಾನ್ಸೆಪ್ಟ್ ಬಂತು
ಸರ್, ಈ ಮಂಟಪದ ಮಾದರಿ ಯಾಕೆ ಸರ್?
ಸರ್. ಮಂಟಪ ಬಂದು ಈಗ ಮೈಸೂರಲ್ಲಿ ಎಲ್ಲೇ ಯಾವುದೇ ಒಂದು ವೃತ್ತದಲ್ಲಿ ನೋಡಿದ್ರು ಒಂದು ಆಗ್ಲಿಂದ ಬಂದಿರೋ ಎದುರುಗಡೆ ನೋಡಿದ್ರು ಮಂಟಪ ಕಂಡೇ ಕಾಣಿಸುತ್ತೆ ಸರ್ಕಲ್ಗಳಲ್ಲಿ. ಆ ನಿಟ್ಟಿನಲ್ಲಿ ಆ ಟೈಪಲ್ಲೇ ಮಾಡೋಣ, ಒಂದು ಚೆನ್ನಾಗಿ ಕಾಣಿಸುತ್ತೆ ಅಟ್ರಾಕ್ಟಿವ್ ಆಗಿ ಅಂದ್ಬಿಟ್ಟು ಮಾಡಿದ್ದೀನಿ. Thank you sir.
ಇದಿಷ್ಟು ಶಿಲ್ಪಿ ರಾಜೇಶ್ ಅವರ ಮಾತಾಗಿರ್ತಕ್ಕಂಥದ್ದು. ಪ್ರತಿಯೊಂದು ಸಮಾರಂಭಗಳು ಕೂಡ ಅವರಿಗೆ ಉಡುಗೊರೆಯನ್ನ, ಮೊಮೆಂಟೋಗಳನ್ನು ಕೊಡುವುದು ಇದ್ದೇ ಇರುತ್ತೆ. ಆದರೆ ನಾನು ವಿಶೇಷವಾಗಿ ಅವರ ಮನೆಯ ದೇವರುಗಳನ್ನು ಕೊಡೋದ್ರ ಮುಖೇನ ಅದಕ್ಕೆ ಸಿಗಬೇಕಾದಂಥ ಗೌರವವನ್ನು ಕೂಡ ಸಲ್ಲಿಸ್ತಾರೆ ಮತ್ತು ಪೂಜಾ ಪುರಸ್ಕಾರಗಳಲ್ಲೂ ಕೂಡ ಅದು ಭಾಗಿಯಾಗುತ್ತೆ ಅನ್ನುವಂಥ ವಿಶ್ವಾಸವನ್ನು ಹೊರ ಹಾಕ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವಮೂರ್ತಿ ಜೊತೆ ಸಂದೀಪ್ ಕುಮಾರ್, ashwaveega news, Mysuru.